honnavaraದಲ್ಲಿ ತಾಲೂಕಾಡಳಿತ, ತಾಲೂಕಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪಟ್ಟಣ ಪಂಚಾಯತ್ honnavara ಮತ್ತು ಮಂಕಿ ಸಂಯುಕ್ತ ಆಶ್ರಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಪ್ರತಿಬಂಧ ಅಧಿನಿಯಮ ನಿಯಮಗಳು ಎರಡು ಸಾವಿರದ ಹದಿನಾರರ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಪಟ್ಟಣದ ಸಭಾಭವನದಲ್ಲಿ ನಡೆಯಿತು. ದೀಪ ಬೆಳಗಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರು ವಿಶ್ವದಲ್ಲಿ ಅತ್ಯುನ್ನತ ಶಿಕ್ಷಣ ಪಡೆದಿದ್ದಾರೆ. ಜಗತ್ತಿನಲ್ಲಿ ಅವರ ಪುತ್ಥಳಿಯು ಸಾಕಷ್ಟು ಕಡೆ ಕಾಣಬಹುದು. ಅವರಿಂದ ನಮಗೆ ಸಮಾನತೆ ಸಿಕ್ಕಿದೆ ಎಂದರು.
ಜಾರಿಗೆ ತಂದಿದೆ. ನೈನ್ಟೀನ್ ಏಯ್ಟಿ ನೈನ್ದಲ್ಲಿ ಈ ಕಾಯ್ದೆಯನ್ನು ಜಾರಿ ತಂದಿದೆ. ಅಲ್ಲಿಂದ ಇಲ್ಲಿವರೆಗೆ ನಾವು ಅಸಮಾನತೆಯನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಇರೋದು. ಅದಕ್ಕೆ ಅದಕ್ಕಾಗಿನೂ ಸರ್ಕಾರಕ್ಕೆ ಈ ಕಾಯ್ದೆ ಆಗಲಿ, ಎಸ್ ಸಿ ಎಸ್ ಟಿ ಜನರಿಗೆ ಒಂದು ಸಮಾನತೆಯನ್ನು ನಾವು ನೋಡ್ಕೊಳ್ಬೇಕು. ಅವರ ಮೇಲೆ ದೌರ್ಜನ್ಯ ಆಗಬಾರ್ದು. ಈ ಕಾಯ್ದೆ ಕಠಿಣ ಕಾಯ್ದೆ, ಕಾಯ್ದೆಯಲ್ಲಿ ಏನು ಅಂಶಗಳಿದೆ, ಕೇಸಸ್ ಮಾಡಿದ ನಂತರ ಯಾವ ಥರ ಆ ಕೇಸಸ್ಸನ್ನು ಫೋಲ್ ಆಗ್ತಾ ಇರೋದು, ಫಾಲ್ಸ್ ಸ್ಟೇಟ್ಮೆಂಟ್ ಮಾಡಿ ಆಗಲಿ ಅದನ್ನು ಸ್ಟ್ರಾಂಗ್ ಆಗಿ ಕೇಸ್ ದಾಖಲಾಗ್ತಾ ಇರೋದು ಮೇಡಮ್ ಸಹ ಅವರ ಒಂದು ಸ್ಪೀಚದಲ್ಲಿ ಹೇಳಿದ್ದಾರೆ. ಇವೆಲ್ಲ ನಾವು ಗಮನಿಸಬೇಕು, ಜನರಿಗೆ ಗೊತ್ತಾಗಬೇಕು. Not only students, ಎಲ್ಲರಿಗೆ ಒಂದು ಎಲ್ಲ ಸಮಾಜದ ಜನರಿಗೆ ಈ ವಿಷಯಗಳನ್ನು ನಾವು ಈ ಉಪನ್ಯಾಸ ಇರ್ಬೋದು, ವಿಚಾರಗೋಷ್ಠಿ ಇರ್ಬೋದು, ನೆಕ್ಸ್ಟ್ ಕಾರ್ಯಕ್ರಮ ಖಂಡಿತವಾಗಿ ಒಂದು ಪಿ ಪಿ ಟಿ ಟೈಪ್ ನಾವು ಎಲ್ಲ ಕಾಯ್ದೆ ಬಗ್ಗೆ ಎಷ್ಟು ಕಾಯ್ದೆ ಇವತ್ತು ನಮ್ಮ ಮುಕ್ತಾ ಮೇಡಮ್ ವಾರ್ಡನ್ ಹೇಳಿದರು, ಸುಮಾರು ಹದಿನೇಳು ಸೆವೆಂಟೀನ್ ಇಲಾಖೆಯಲ್ಲಿ ಎಸ್ ಸಿ ಎಸ್ ಟಿ ಜನರಿಗೆ ರಿಸರ್ವೇಷನ್ ಇದೆ. ಅಂದರೆ ಈ ಕೆಲಸದಲ್ಲಿ ಇರ್ಬೋದು, ಶಿಕ್ಷಣದಲ್ಲಿ ಇರ್ಬೋದು, ಎಲ್ಲ ರೀತಿಯಿಂದ ಇಂಪ್ಲಿಮೆಂಟೇಷನ್ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಅದ್ರದ್ದು ಎಷ್ಟು ಎಷ್ಟು ಜನರಿಗೆ ಗೊತ್ತದೆ? ಸ್ಟೂಡೆಂಟ್ಸ್ ಅವ್ರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅಂತ ಹೇಳಿ ಒಂದು ಕಡೆ ಬರುತ್ತೆ. ಅದಕ್ಕೂ.
ಉಪನ್ಯಾಸಕರಾದ ಜಿಪಿ ಪಾಟಣಕರ್ ಮಾತನಾಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ದೌರ್ಜನ್ಯ ಆಗುತ್ತಿತ್ತು. ಇದನ್ನ ಮನಗಂಡು ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ತಂದು ಸಮಾನತೆಯನ್ನ ತರುವಲ್ಲಿ ಹೋರಾಟ ನಡೆಸಿದರು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕೆಲವರಿಂದ ದುರುಪಯೋಗವಾಗುತ್ತಿದ್ದು ಬೇಸರ ವ್ಯಕ್ತಪಡಿಸಿದರು.
ಒಂದೊಂದು ಪ್ರತಿಯೊಂದನ್ನು ತೆಗೆದುಕೊಂಡು ರಾಜಕೀಯ ಲಾಭ ತೆಗೆದುಕೊಂಡು ಎಮ್ ಎಲ್ ಎ ಆದರು, ಮಂತ್ರಿ ಆದರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳಾದರು, ಎಲ್ಲವೂ ಆದರೂ ನಮ್ಮ ಪರಿಶಿಷ್ಟರ ತುತ್ತನ್ನು ಎಂಜಲವನ್ನು ಕಸಿದುಕೊಂಡು ಲೂಟಿ ಮಾಡಿ ಸಾಕಷ್ಟು ಉದ್ಧಾರ ಆದರು. ಇವತ್ತಿಗೂ ಎಂಜಲ ತಿಂತೇವೆ ಎಂಜಲ ತಿಂತೇವೆ ಅಂದ್ಕೊಂಡು ಹೋರಾಟ ಮಾಡ್ತಾನೆ ಇದ್ದಾರೆ. ಇದರ ಅರಿವು ಯಾರಿಗಿದೆ? ರಾಜಕಾರಣಿಗಳಿಗೂ ಗೊತ್ತಿದೆ, ಸಮಾಜಕ್ಕೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಯಾರೊಬ್ಬರು ಪರಿಶಿಷ್ಟರ ಪರವಾಗಿ ನಿಂತು ಅದಕ್ಕೆ ರಕ್ಷಣೆ ಕೊಡೋದಕ್ಕೆ ತಯಾರಿಲ್ಲ. ಎದರಿಂದ ಬಣ್ಣದ ಮಾತಾಡ್ತಾರೆ, ಪರಿಶಿಷ್ಟರಿಗೆ ನಾವು ಉದ್ಧರಿಸ್ತೇವೆ ಅಂತಾರೆ, ಆಮೇಲೆ ಹಿಂದಿನಿಂದ ಬೆಂಬಲಿಸ್ತಾರೆ. ನಲವತ್ತೈದು ವರ್ಷದಿಂದ ಈ ಸಮಸ್ಯೆಯನ್ನು ಅನುಭವಿಸ್ತಾ ಬಂದು ನಮ್ಮ ಪರಿಶಿಷ್ಟ ದೀನ ದಲಿತರಿಗೆ ಸಿಗಬೇಕಾದ ಸೌಲಭ್ಯ, ಉದ್ಯೋಗ ಇತ್ಯಾದಿ ಎಲ್ಲವನ್ನು ಕಸಿದುಕೊಂಡು ಸಾಕಷ್ಟು ಲಕ್ಷಾಧೀಶ ಕೋಟ್ಯಾಧೀಶರಾಗಿದ್ದಾರೆ. ಯಾವುದು ಪರಿಶಿಷ್ಟರು ಉದ್ಧಾರ? ಎಲ್ಲಿದೆ ಪರಿಶಿಷ್ಟರು ಉದ್ಯೋಗ ಉದ್ಧಾರ?
ಇದು ವಾಸ್ತವ. ಪ್ರತಿಯೊಂದು ಜಿಲ್ಲೆಯಲ್ಲಿ, ರಾಜ್ಯದಾದ್ಯಂತ ಈ ಸಮಸ್ಯೆ ಇದೆ. ರಾಜಕಾರಣಿಗಳಿಗೆ ಎಲ್ಲರಿಗೂ ಗೊತ್ತಿದೆ, ಯಾರು ಮಾತಾಡೋದಿಲ್ಲ. ನನ್ನ ಓಟ್ ಹೋಗ್ತದೆ, ನನ್ನ ಓಟ್ ಹೋಗ್ತದೆ, ನನ್ನ ಪಕ್ಷಕ್ಕೆ ಲಾಸ್ ಆಗ್ತದೆ, ನನ್ನ ಪಕ್ಷಕ್ಕೆ ಆಗ್ತದೆ. ಇವರು ಈ ಈ ತರಹ ತಾರತಮ್ಯ ಮಾಡೋದು, ಈ ಕಡೆ ಪರಿಶಿಷ್ಟರ ಉದ್ಧಾರ ಅಂತ ಭಾಷಣ ಮಾಡೋದು.
ಸಹಾಯಕ ಸಹಕಾರಿ ಅಭಿಯೋಜಕರಾದ ಸಂಪದಾ ಗುನಗ ಮಾತನಾಡಿ, ಕಾಯ್ದೆಗಳ ಬಗ್ಗೆ ಸರಿಯಾಗಿ ತಿಳಿದುಕೊಂಡಿರಬೇಕು. ಇದಕ್ಕೆ ಪೂರಕವಾದ ದಾಖಲೆಗಳಿಲ್ಲದೆ ಇದ್ದರೆ ಸಮಯ, ಹಣವೆಲ್ಲ ವ್ಯರ್ಥವಾಗುತ್ತದೆ ಎಂದರು.
ಹೋಗ್ತೀರಿ, ಸಾಕ್ಷಿ ಕೇಳ್ತದೆ, ಹೌದಾ? ನೀವು ಕೋರ್ಟಲ್ಲಿ ಕೇಸ್ ಮಾಡಿದ್ರೆ ಕೋರ್ಟ್ ಏನ್ ಕೇಳ್ತದೆ ಹೇಳಿ? ಸಾಕ್ಷಿ ಕೇಳ್ತದೆ. ನಿಮ್ಗೆ ಯಾವಾಗ ಬೈದಿದ್ದಕ್ಕೆ ಸಾಕ್ಷಿ ಕೊಡಿ, ನಿಮ್ಮ ಜಾತಿನ ಹಿನ್ನೆಲೆ ಮಾಡಿದ್ದಕ್ಕೆ ಸಾಕ್ಷಿ ಕೊಡಿ ಅಂತ. ಅದು ಯಾವುದು ನಮ್ಮಲ್ಲಿ ಇರೋದಿಲ್ಲ. ಹಾಗಿಲ್ಲದೆ ಇದ್ದಾಗ ನಮ್ಗೆ ಆ ಕೇಸಲ್ಲಿ ಜಯ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ಕಾಯ್ದೆಯನ್ನ ಸಂಪೂರ್ಣವಾಗಿ ತಿಳ್ಕೊಂಡು ನಿಜವಾಗಿ ತೊಂದರೆಗೊಳಗಾದವರು ಅದರ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಯಾವುದೇ ಕಾಯ್ದೆಯನ್ನ ಯಾವುದೇ ಸಂದರ್ಭದಲ್ಲಿ ದುರುಪಯೋಗ ಮಾಡ್ಕೋಬೇಡಿ. ಹಾಗೆ ನೀವು ಬರೀ ಎಸ್ ಸಿ ಎಸ್ ಟಿ ಕಾಯ್ದೆ ಬಂದಾಗ ಜಾತಿ ನಿಂದನೆ, ಅಟ್ರಾಸಿಟಿ ಅಷ್ಟೇ ಸೀಮಿತ ಅಲ್ಲ. ಸರ್ಕಾರ ಬಹಳಷ್ಟು ಸೌಲಭ್ಯಗಳನ್ನು ಕೊಟ್ಟಿದೆ, ನಿಮ್ಗೆ ಗೊತ್ತಿರ್ಬೋದು. ಮುಂಚೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ತಮ್ಮದೇ ಆದಂತಹ ಸ್ಥಳವನ್ನ, ಅಂದ್ರೆ ನಿಮ್ಗೊಂದು ಮನೆ ಕಟ್ಲಿಕ್ಕೆ ಜಾಗ ಕೂಡ ಇರ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಸರ್ಕಾರ ನಿಮ್ಗಾಗಿ ಒಂದು ಜಾಗವನ್ನ ಕೊಡ್ಬೇಕು ಅಂತ ಹೇಳಿ ವ್ಯವಸ್ಥೆ ಮಾಡ್ತು. ಗೊತ್ತಾ ನಿಮ್ಗೆ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಭೂಮಿ ಇಲ್ಲದಿದ್ದಲ್ಲಿ ಅವರಿಗೆ ವಸತಿಗಾಗಿ ಭೂಮಿಯನ್ನ ಕೂಡ ಕೊಟ್ಟರು. ಈಗ ಇಂಪ್ರೂವ್ಮೆಂಟ್ ಆಗಿದೆ. ಸರ್ಕಾರ ಕೊಟ್ಟಿದೆ ನಮ್ಗೆ ಅಂತ ಹಿಂದೆ ಯಾವಾಗೋ ಕೊಟ್ಟಿದ್ದ ಭೂಮಿಯನ್ನ ನೀವು ಮಾರಾಟ ಮಾಡ್ಲಿಕ್ಕೆ ಕೊಟ್ರೆ ಅದಕ್ಕೆ ನಿಮ್ಗೆ ಅವಕಾಶ ಇಲ್ಲ ಕಾನೂನಿನಲ್ಲಿ. ಯಾಕೆ ಹೇಳಿ? ಭೂಮಿ ಇಲ್ಲ ಅಂತ ಹೇಳಿ ನಿಮ್ಗೆ ಉಳಿಲಿಕ್ಕೆ ಒಂದು ವ್ಯವಸ್ಥೆಗಾಗಿ ಕೊಟ್ಟಂತ ಸರ್ಕಾರದ ಭೂಮಿಯನ್ನ ನೀವು ಒಂದು ಉದ್ದೇಶ ಅಂದ್ರೆ ದುರುದ್ದೇಶದಿಂದ ಹಣ ಸಿಗ್ತದೆ ಮಾರಾಟ ಮಾಡಿದ್ರೆ ಅಂತ ನೀವೇನಾದ್ರೂ ಮಾರಾಟ ಮಾಡ್ಲಿಕ್ಕೆ ಹೋದ್ರೆ ಅದನ್ನ ನಿಮ್ಮಿಂದ ಕಿತ್ಕೊಂಡು ಪುನಃ ಅದು ಸರ್ಕಾರಕ್ಕೆ ಹೋಗ್ತದೆ, ನಿಮಗೆ ಮತ್ತೆ ಆ ಜಮೀನು ಸಿಗೋದಿಲ್ಲ. ಅದರ ವಿರುದ್ಧವಾಗಿ ನೀವು ಮಾರಾಟ ಮಾಡಿದ್ದಕ್ಕೆ ನಿಮ್ಮ ಮೇಲೆ ಕ್ರಮ ಕೂಡ ಕೈಗೊಳ್ಳಲಾಗ್ತದೆ. ಇವೆಲ್ಲ.
ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಮಾತನಾಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಪ್ರತಿಬಂಧ ಕಾನೂನುಗಳ ಅರಿವು ಕಾರ್ಯಕ್ರಮದಿಂದ ಜನರಲ್ಲಿ ಜಾಗೃತಿ ಮೂಡುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಯವರು ಡಾಕ್ಟರ್ ಅಂಬೇಡ್ಕರ್ ಅವರ ಹಾಡನ್ನು ಹಾಡುವ ಮೂಲಕ ನೆರೆದಂತಹ ಸಾರ್ವಜನಿಕರು ಹಾಡಿಗೆ ಚಪ್ಪಾಳೆ ತಟ್ಟುವ ಮೂಲಕ ಹಾಡಿಗೆ ಸಾಥ್ ಪ್ರೋತ್ಸಾಹ ಸಿಕ್ಕಿರುವುದು ವಿಶೇಷವಾಗಿತ್ತು. ವೇದಿಕೆಯಲ್ಲಿ E O Chetan Kumar, police sub inspector Rajashekar, Tulsidas Pavaskar, Prabhu Haller, G T Haller, Vinayaka Avadhani, Radhakrishna ವೇದಿಕೆಯಲ್ಲಿದ್ದರು. ಸಮಾಜ ಕಲ್ಯಾಣ ಇಲಾಖೆಯ ಸುಮಂಗಲಾ ಭಟ್ ಸ್ವಾಗತಿಸಿದರು. ಸುಧೀಶ್ ನಾಯ್ಕ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು, ವಿವಿಧ ಸಹಕಾರಿ ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಾಗರಾಜ ನಾಯ್ಕ್, Nudisiri news, Honnavar.